ಈ ಮರಗದಾಂಬಾಲ್ ಸಮೇತ ಚಂದ್ರಚೂಡೇಶ್ವರ ದೇವಸ್ಥಾನದ ಇತಿಹಾಸ ಅಂತ ಹೇಳಬೇಕಾದ್ರೆ ಇದು ಸ್ವಯಂಭು ಲಿಂಗ. ಸುಮಾರು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಈ ದೇವಸ್ಥಾನ ಉದ್ಭವವಾಗಿತ್ತು. 2011ರಲ್ಲಿ ಪ್ರಾರಂಭವಾಗಿರುವಂತಹ ಈ ರಾಜಗೋಪುರ ಕೆಲಸವನ್ನು ಈಗ 28/6/2023 ಅಂದ್ರೆ ಬುಧವಾರ ದಿವಸ ರಾಜಗೋಪುರ ಮಹಾರಾಜಗೋಪುರವನ್ನ ಮಹಾಕುಂಭಾಭಿಷೇಕ ನಡೆಯುತ್ತೆ. ಬಹಳಷ್ಟು ಜನಕ್ಕೆ ಈ ದೇವರು ಕುಲದೇವತವಾಗಿರೋದ್ರಿಂದ ಈಶ್ವರನ ಕೃಪೆಗೆ ನೀವೆಲ್ಲರೂ ಕೂಡ ಬಂದು ಆಶೀರ್ವಾದ ತಗೊಂಡು ಭಗವಂತನ ಈಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೊಸೂರು ಮಹಾನಗರದಿಂದ ನಿಮ್ಮೆಲ್ಲರನ್ನೂ ಕೂಡ ನಾವು ಪ್ರೀತಿಯಿಂದ ಕಲಕಲೆ ಮನವಿ ಮಾಡ್ತೀವಿ.
ದೇವರಾಜ ಸೇವ್ಯಮಾನ ಪಾವನಾಂಗ್ರ
ಈ 7 ಅಂತಸ್ತಿನ ಮಹಾಗೋಪುರ ಕುಂಭಾಭಿಷೇಕವನ್ನು ನೀವೆಲ್ಲರೂ ಕೂಡ ಬಂದು ನೋಡಿ ಈಶ್ವರನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಹೊಸೂರು ಜನ ಪರವಾಗಿ ಕಳಕಳೆಯ ಮನವಿ ಮಾಡ್ತೀವಿ.
ಭಾನುಕೋಟಿ ಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠ.
ಚಂದ್ರಚೂಡೇಶ್ವರ ದೇವಸ್ಥಾನ ಸುಮಾರು ಒಂದು 1000 ವರ್ಷಕ್ಕೆ ಮುಂಚೆ ಇರೋ ದೇವಸ್ಥಾನ ಇದು.
ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾದಿ.
2011 ಅಲ್ಲಿ ಈ ಗೋಪುರ ಕುಂಭಾಭಿಷೇಕ ಮಾಡಬೇಕಂತ ಪೂಜೆ ಮಾಡಿದ್ರಿ. 13 ವರ್ಷ ಆಗ್ತಾ ಇದೆ. ಇವಾಗ ಫಿನಿಶಿಂಗ್ ಆಗ್ತಾ ಇದೆ. ಫಿನಿಶಿಂಗ್ ಆಯಿತು. ಬರೋ 28ನೇ ತಾರೀಕು ಬಂದ್ಬಿಟ್ಟು ಇದು ಕುಂಭಾಭಿಷೇಕ ನಡೀತಾ ಇದೆ. ಅದರಿಂದ ದಯವಿಟ್ಟು ನಮ್ಮ ಪರವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದು, ಇದನ್ನ ನೀವು ಸ್ವಲ್ಪ ಜನರಿಗೆ ತಿಳಿಸ್ಬೇಕು.
ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಕುಂಭಾಭಿಷೇಕವನ್ನ ಯಶಸ್ವಿಗೊಳಿಸಬೇಕು, ಈ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ.
ತಮಿಳುನಾಡಿನ ಇತಿಹಾಸ ಪ್ರಸಿದ್ಧ ಕೃಷ್ಣಗಿರಿ ಜಿಲ್ಲೆಯ ಹೊಸೂರಿನಲ್ಲಿರುವ ಚಂದ್ರ ಚೂಡೇಶ್ವರ ದೇವಾಲಯವು ಕಲ್ಲಿನ ಬೆಟ್ಟದ ಮೇಲೆ ಇರುವ ಒಂದು ಪುರಾತನ ಶಿವ ದೇವಾಲಯವಾಗಿದೆ. ಇದಕ್ಕೆ ಹೊಯ್ಸಳರ ಆಳ್ವಿಕೆಯಲ್ಲೇ ಹೊಸೂರು ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಸಾವಿರಾರು ವರ್ಷಗಳಷ್ಟು ಇತಿಹಾಸವಿರುವ ಪ್ರಾಚೀನ ದೇವಾಲಯ ಇದಾಗಿದ್ದು ಸ್ವಯಂ ಉದ್ಭವ ಲಿಂಗ ಇಲ್ಲಿದೆ. ಈಗ ಈ ದೇವಾಲಯದ ರಾಜಗೋಪುರ ನಿರ್ಮಾಣದ ಕಾರ್ಯವನ್ನ 2011ರಲ್ಲಿ ಆರಂಭಿಸಿ 2023ರಲ್ಲಿ ಪೂರ್ಣಗೊಳಿಸಿದ್ದು ಅದರ ಉದ್ಘಾಟನಾ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಈಗಾಗಲೇ ದೇವಾಲಯದಲ್ಲಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹಾಗಿದ್ರೆ ಕುಂಭಾಭಿಷೇಕಕ್ಕೆ ಯಾವೆಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ.
ಹೌದು, ಈ ಚಂದ್ರಚೂಡೇಶ್ವರ ದೇವಾಲಯಕ್ಕೆ ಇದರದ್ದೇ ಆದಂತಹ ಒಂದು ಇತಿಹಾಸ ಕೂಡ ಹಾಗೂ ದಂತಕಥೆಯೂ ಇದೆ. ರಾಕ್ಷಸನಿಂದ ಗಾಯಗೊಂಡ ದೇವಿ ದಕ್ಷಿಣ ಪಿನಾಕಿಯ ದಡದಲ್ಲಿ ತಪಸ್ಸನ್ನ ಮಾಡುವುದಕ್ಕೆ ನಿರ್ಧರಿಸಿದ್ಲು. ಆಗ ಆಕೆಯ ತಪಸ್ಸಿನಿಂದ ಶಿವನು ಪ್ರಸನ್ನನಾದನು. ಆಗ ದೇವಿ ಶಿವನಿಗೆ ನಂದಿಯ ವಿಗ್ರಹವನ್ನ ಅವನ ವಾಹನವನ್ನಾಗಿ ವರವಾಗಿ ಕೇಳಿದ್ಲು. ಜೊತೆಗೆ ಈ ಪವಿತ್ರ ಘಟನೆಯ ನೆನಪಿಗಾಗಿ ಆ ಬೆಟ್ಟದ ಮೇಲೆ ದೇವಾಲಯವನ್ನ ನಿರ್ಮಿಸಲು ಹೇಳಿದಳು ಅಂತ ಹೇಳಲಾಗ್ತದೆ. ಅದಾದ ನಂತರ ಹೊಸೂರು ಹೊಯ್ಸಳ ರಾಜವಂಶಕ್ಕೆ ಸೇರಿದ ರಾಜರಾಮನಾಥನಿಂದ ಈ ದೇವಾಲಯ ಸ್ಥಾಪಿಸಲ್ಪಟ್ಟಿತು ಅಂತ ಹೇಳಲಾಗ್ತದೆ.
ಈ ರಾಜಗೋಪುರ 122 ಅಡಿ ಇದ್ದು 7 ಅಂತಸ್ತನ್ನ ಹೊಂದಿದೆ. ಈಗಾಗಲೇ ದೇವಾಲಯದ ಒಳಭಾಗದಲ್ಲಿ 5 ಅಂತಸ್ತಿನ ರಾಜಗೋಪುರವಿದ್ದು ಹೊಸದಾಗಿ ಹೊರಗೆ ಈ ರಾಜಗೋಪುರವನ್ನ ನಿರ್ಮಿಸಲಾಗ್ತಾ ಇದೆ. ಆದ್ದರಿಂದ ದಿನಾಂಕ 24 ಮತ್ತು 25ನೇ ತಾರೀಕು ವಿಶೇಷ ಕಾರ್ಯಕ್ರಮವಿದ್ದು ಹಾಗೂ 28ನೇ ತಾರೀಕು ಬುಧವಾರ ರಾಜಗೋಪುರಕ್ಕೆ ಮಹಾಕುಂಭಾಭಿಷೇಕ ನಡೆಸಲಾಗ್ತದೆ. ಭಕ್ತಾದಿಗಳೆಲ್ಲರೂ ಈ ಮಹಾ ಕಾರ್ಯಕ್ಕೆ ಆಗಮಿಸಬೇಕೆಂದು ಆಡಳಿತ ಮಂಡಳಿಯವರು ಕೇಳಿಕೊಂಡಿದ್ದು ಹೀಗೆ.
ಈ ಮರಗದಾಂಬಾಲ್ ಸಮೇತ ಚಂದ್ರಚೂಡೇಶ್ವರ ದೇವಸ್ಥಾನದ ಇತಿಹಾಸ ಅಂತ ಹೇಳಬೇಕಾದ್ರೆ ಇದು ಸುಯಂಬುಲಿಂಗ. ಈ ಸುಯಂಬುಲಿಂಗ ಸುಮಾರು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಈ ದೇವಸ್ಥಾನ ಉದ್ಭವ ಆಗಿತ್ತು. ಅದಕ್ಕೆ ತಕ್ಕಾದಂತೆ ಹಿಂದಿನ ಕಾಲದಲ್ಲಿ ಚೇರರು, ಚೋಳರು, ಪಾಂಡ್ಯರಾಜರು ಕೂಡ ಈ ದೇವಸ್ಥಾನವನ್ನು ಉದ್ಧಾರ ಮಾಡಿದ್ದಾರೆ. ಆದರೆ ಈಗ ನಾವು ಸುಮಾರು 2011ರಲ್ಲಿ ಪ್ರಾರಂಭವಾಗಿರುವಂತಹ ಈ ರಾಜಗೋಪುರ ಕೆಲಸವನ್ನು ಈಗ 28/6/2023 ಅಂದ್ರೆ ಬುಧವಾರ ದಿವಸ ರಾಜಗೋಪುರ ಮಹಾರಾಜಗೋಪುರವನ್ನ ಮಹಾಕುಂಭಾಭಿಷೇಕ ನಡೆಯುತ್ತೆ. ಅದಕ್ಕೆ ಮುಂಚಿತವಾಗಿ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಸೋಮವಾರ, ಮಂಗಳವಾರ, ಬುಧವಾರ 24, 25, 26 ಈ 3 ದಿವಸಗಳಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೆದು ಬರಲಿರುವ 28/6/2023ರಲ್ಲಿ ಬೆಳಗ್ಗೆ 9:30ರಿಂದ 10:30 ಒಳಗೆ ಈ ಮಹಾಕುಂಭಾಭಿಷೇಕ ನಡೆಯುತ್ತದೆ. ಇದಕ್ಕೆ karnataka ಪ್ರಾಂತದಲ್ಲಿರುವಂತಹ ಬಹಳಷ್ಟು ಜನರು ಅವರ ಕುಲದೇವತೆ ಆಗಿದೆ. ಅದೇ ಪ್ರಕಾರವಾಗಿ ಆಂಧ್ರದಲ್ಲಿರುವಂತವರು ಕೂಡ ಬಹಳಷ್ಟು ಜನಕ್ಕೆ ಈ ದೇವರು ಕುಲದೇವತೆವಾಗಿರೋದ್ರಿಂದ ಈಶ್ವರನ ಕೃಪೆಗೆ ನೀವೆಲ್ಲರೂ ಕೂಡ ಬಂದು ಆಶೀರ್ವಾದ ತಗೊಂಡು ಭಗವಂತನ ಈಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಈ ಮಹಾನಗರ ಅಂದ್ರೆ ಹೊಸೂರು ಮಹಾನಗರದಿಂದ ನಿಮ್ಮೆಲ್ಲರನ್ನೂ ಕೂಡ ನಾವು ಪ್ರೀತಿಯಿಂದ ಕಲಕಲೆ ಮನವಿ ಮಾಡ್ತೀವಿ. 28/6/2023 ಬುಧವಾರ ಬೆಳಿಗ್ಗೆ 9:30ರಿಂದ 10:30ಗೆ ನಡೆಯಲಿರುವಂತಹ ಈ 7 ಅಂತಸ್ತಿನ ಮಹಾಗೋಪುರ ಕುಂಭಾಭಿಷೇಕವನ್ನು ನೀವೆಲ್ಲರೂ ಕೂಡ ಬಂದು ನೋಡಿ ಈಶ್ವರನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಹೊಸೂರು ಜನ ಪರವಾಗಿ ಕಳಕಳೆಯ ಮನವಿ ಮಾಡ್ತೀವಿ. ರಾಜಗೋಪುರ 122 ಅಡಿ ಇರುವಂತಹ ರಾಜಗೋಪುರ, 7 ಅಂತಸ್ತಿನ ರಾಜಗೋಪುರ. ಈಗಾಗಲೇ 5 ಅಂತಸ್ತಿನ ರಾಜಗೋಪುರ ದೇವಸ್ಥಾನದ ಒಳಭಾಗದಲ್ಲಿದೆ. ಈಗ ಹೊರಗಡೆ ಇರುವಂತಹ ಈ ರಾಜಗೋಪುರ 7 ಅಂತಸ್ತಿನ ರಾಜಗೋಪುರ, ಸುಮಾರು 122 ಅಡಿ ಇರುವಂತಹ ರಾಜಗೋಪುರ. ಇದು ಹಿನ್ನೆಲೆ ನೋಡ್ಬೇಕಾದ್ರೆ ಒಂದು ದಿವಸ ಈಶ್ವರನೇ ಇಲ್ಲಿ ಬಂದು ಇದ್ದಿದ್ದಾರೆ ಅಂದ್ಬಿಟ್ಟು ಹಳೆ ಇತಿಹಾಸ ಇದೆ. ಹಾಗಾಗಿ ಇದು ಪ್ರಾಚೀನ ದೇವಸ್ಥಾನ, ಸುಮಾರು 1000 ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನ. ಹಾಗಾಗಿ ನೀವೆಲ್ಲರೂ ಕೂಡ ಈಶ್ವರನ ಕೃಪೆಗೆ ಪಾತ್ರರಾಗಿ ನೀವೆಲ್ಲರೂ ಬರ್ಬೇಕಂದ್ಬಿಟ್ಟು ನಿಮ್ಮೆಲ್ಲರೂ ಕೂಡ ಕಳಕಳೆಯ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹೊಸೂರು ಮಹಾನಗರ, ಹೊಸೂರು ಶ್ರೀ ಚಂದ್ರಚೂಡೇಶ್ವರ ಸ್ವಾಮಿಯ ಒಂದು ಪ್ರಸಿದ್ಧವಾದಂಥ ದೇವಸ್ಥಾನ. ಈ ದೇವಸ್ಥಾನದ ಒಂದು ಇತಿಹಾಸ ಇದೆ. ಯಾಕಂದ್ರೆ ಕದಂಬರು ಚೋಳರು ಕಟ್ಟಿದಂತ ಈ ಒಂದು ಉದ್ಭವ ಮೂರ್ತಿ, ಈಶ್ವರ ಮೂರ್ತಿ ಇವತ್ತು 26, 27, 28ನೇ ತಾರೀಕು ಮಹಾಕುಂಭಾಭಿಷೇಕವನ್ನ ದೇವಸ್ಥಾನದ ಆಡಳಿತ ಮಂಡಳಿಯವರು ಏರ್ಪಡಿಸಿದ್ದಾರೆ. ತಾವುಗಳು karnataka ದ ಜನತೆ, ಯಾಕಂದ್ರೆ ಆ ಜನತೆ ಹೆಚ್ಚಾಗಿ ಈ ಹೊಸೂರು ಜಾತ್ರೆ ಆಗಿರೋದ್ರಿಂದ ಲಕ್ಷಾಂತರ ಜನ ನಮ್ಮ ಕುಲದೇವತ ಅಂತ ಸುಮಾರು ಲಕ್ಷಾಂತರ ಜನ ನಮ್ಮ karnataka ದಿಂದ ಬಂದಿರತಕ್ಕಂತ ಒಂದು ಹೆಸರಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಕುಂಭಾಭಿಷೇಕವನ್ನ ಯಶಸ್ವಿಗೊಳಿಸಬೇಕು, ಈ ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.
ಇನ್ನು ಕದಂಬರು ಚೋಳರು ನಿರ್ಮಿಸಿದ ದೇವಾಲಯ ಇದಾಗಿದ್ದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯಾಗೊಳಿಸಬೇಕಂತ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರಾದಂಥ ನಾಗರಾಜ್ರವರು ತಿಳಿಸಿದ್ದು ಹೀಗೆ.
ಚಂದ್ರಚೂಡೇಶ್ವರ ದೇವಸ್ಥಾನದಲ್ಲಿ ಸುಮಾರು ಒಂದು 1000 ವರ್ಷಕ್ಕೆ ಮುಂಚೆ ಇರೋ ದೇವಸ್ಥಾನ ಇದು. ಇವಾಗ 2011 ಈ ಗೋಪುರ ಕುಂಭಾಭಿಷೇಕ ಮಾಡಬೇಕಂತ ಪೂಜೆ ಮಾಡಿದ್ರಿ. ಭೂಮಿ ಪೂಜೆ ಮಾಡಿಬಿಟ್ಟು ಆವಾಗ ಸ್ಟಾರ್ಟ್ ಮಾಡಿದ್ದು. 13 ವರ್ಷ ಆಗ್ತಾ ಇದೆ. ಇವಾಗ ಫಿನಿಶಿಂಗ್ ಆಗ್ತಾ ಇದೆ. ಫಿನಿಶಿಂಗ್ ಆಯಿತು. ಬರೋ 28ನೇ ತಾರೀಕು ಬಂದ್ಬಿಟ್ಟು ಇದು ಕುಂಭಾಭಿಷೇಕ ನಡೀತಾ ಇದೆ. ಈ ದೇವರು ಬಂದ್ಬಿಟ್ಟು ನಮ್ಮ karnataka ದಲ್ಲಿ ಇರೋ ತುಂಬ ಜನಕ್ಕೆ ಕುಲ ದೇವ್ರ ಥರ ಇರ್ತಾರೆ ಈ ದೇವಸ್ಥಾನದ ದೇವರು ಶ್ರೀ ಚಂದ್ರಚೂಡೇಶ್ವರ ಅವರು. ಅದರಿಂದ karnataka ದಿಂದ ತುಂಬ ಜನ ಇಲ್ಲಿ ಬರಬೇಕು. 28ನೇ ತಾರೀಕು ಬಂದು ಅವರು ಆಶೀರ್ವಾದ ತಗೋಬೇಕು. ಅದೇ ಥರ ಆಂಧ್ರದಿಂದ ತುಂಬ ಜನ ಬರ್ತಾರೆ. ರೆಗ್ಯುಲರ್ ಆಗಿ ಇಯರ್ಲಿ ಒನ್ಸ್ ಮಾರ್ಚ್ ತಿಂಗಳು ಇಲ್ಲಿ ತೇರ್ ಹಬ್ಬ ನಡೀತಾ ಇರುತ್ತೆ. ಆ ತೇರ್ಗೆ ಸುಮಾರು ಲಕ್ಷ ಜನ ಮೇಲೆ ಬರ್ತಾರೆ. ಅದು karnataka ಆಂಧ್ರದಿಂದನೇ ಬರ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನಮ್ಮ ಪರವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದು, ಇದನ್ನ ನೀವು ಸ್ವಲ್ಪ ಜನರಿಗೆ ತಿಳಿಸ್ಬೇಕು. ಆವಾಗ ಅಲ್ಲಿ ಈ ದೇವ್ರ ಬಗ್ಗೆ ಎಲ್ರಿಗೂ ಗೊತ್ತು. ಅವ್ರು ಬಂದು ಆಶೀರ್ವಾದ ತಗೋಬೇಕಂತ ನಮ್ಮ ಪ್ರಾರ್ಥನೆ. ದೇವ್ರು ಬಂದು ಉದ್ಭವ ಮೂರ್ತಿ, ಇದು ಸ್ವಯಂಭೂ ಅಂತಾರೆ, ಉದ್ಭವ ಮೂರ್ತಿ ತುಂಬಾ ಪವರ್ಫುಲ್ ಆದ ದೇವಸ್ಥಾನ. ಅದರಿಂದ ಇವಾಗ ಕುಂಭಾಭಿಷೇಕ ಅನ್ನೋದು ತಲಾಂತರದಲ್ಲಿ ಇನ್ನೂ 12 ಇಯರ್ಸ್ 30 ಇಯರ್ಸ್ ಆಮೇಲೆ ಕುಂಭಾಭಿಷೇಕ ಆಗೋದು. ಇವಾಗ ನಡೀತಾ ಇದೆ, ತುಂಬಾ ಗ್ರ್ಯಾಂಡ್ ಆಗಿ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ತಗೋಬೇಕಂತ ನಮ್ಮ ಪ್ರಾರ್ಥನೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.